ಎಲ್ಲರಿಗೂ ನಮಸ್ಕಾರ ರೀ. ಶಿವರಾತ್ರಿ ಮುಗೀತು. ಶಿವರಾತ್ರಿ ಆದ ಮರುದಿವಸ ದ್ವಾದಶಿ ಇರ್ತೈತಿ. ದ್ವಾದಶಿಗೆ ಏನಾರೇ ಸ್ವೀಟ ಒಂದು ಅಡ್ಗೆ ನಮ್ಮ ಕಡೆ ಮಾಡ್ತಾರೆ. ಯಾಕಂದ್ರೆ ಶಿವರಾತ್ರಿಗೆ ಉಪವಾಸ ಇರ್ತೈತಿ. ಉಪವಾಸ ಬಿಡ್ಬೇಕಾದ್ರೆ ಸಿಹಿ ತಿಂದ ಉಪವಾಸ ಬಿಡ್ತಾರೆ. ಅದಕ್ಕೆ ದ್ವಾದಶಿ ಊಟ ಅಂತೇಳಿ ಮಾಡ್ತಾರೆ. ಅಂಥ ಊಟನ ನಿಮ್ಮ ಮುಂದೆ ಇವತ್ತು ನಾ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ. ಇದಕ್ಕೆ ನಾವು 1 ಕಪ್ ಆಗುವಷ್ಟು ಅಕ್ಕಿ ನೆನ್ಯಾಕಿಟ್ಟೀವಿ. ಇಲ್ಲಿ ಬಟಾಟಿ ಸಣ್ಣ ಹೋಳಿ ಅವನ್ನ ಕುದಿಯಾಕೆ ಹಾಕೀವಿ ನೋಡ್ರಿ. ಅಕ್ಕಿ ಚಲೋದಂಗೆ ಒಂದು 2-3 ಸಲ ತೊಳೆದ ಅದನ್ನು ಅನ್ನ ಮಾಡಕ್ಕೆ ಇಡಾರ್ದಿವಿ. ನಾವು 1 ಕಪ್ ಅಕ್ಕಿ ತೊಗೊಂಡ್ರೆ 2 ಕಪ್ ನೀರು ಹಾಕ್ಬೇಕ್ರಿ. ಅಂದ್ರೆ ನಮ್ಮದು ಅನ್ನ ಭಾಳ ಚಲೋ ಆಗ್ತೈತಿ. ಹಿಂಗೆ ಮಾಡಿದ್ರೆ ಅನ್ನ ಬಿಡಿ ಬಿಡಿ ಆಗ್ತೈತಿ. ಈಗ ಒಂದು ವಾಟಿ ಆಗುವಷ್ಟು ತೊಗರಿಬೇಳೆ ತೊಗೊಂಡಿವಿ. ಅದಕ್ಕೆ 2 ವಾಟಿ ನೀರು ಹಾಕಾಕತ್ತಿದ್ದೀವಿ. ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಅರಿಶಿನ ಪುಡಿ, 1 ಚಮಚೆ ಎಣ್ಣೆ ಹಾಕಿ ಕುಕ್ಕರ್ದೊಳಗೆ ಬೇಯ್ಸಾಕಿಡಾರ್ದವ್ರಿ. ನೋಡಿರಿ, ಕರೆಕ್ಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಬೇಳೆ ಕೆಳಗಿಟ್ಟಿದ್ದೀವಿ, ಅನ್ನ ಮ್ಯಾಲಿಟ್ಟಿದ್ದೀವಿ. ಯಾಕಂದ್ರೆ ಅನ್ನ ನೀವು ಕೆಳಗಿಟ್ಟಿರಂದ್ರೆ ಅದ್ರೊಳಗಿಂದ ಬಾಯ್ಲಾಗಿ ಅದ ಅನ್ನದೊಳಗೆ ಕೂಡಿಬಿಡ್ತೈತಿ. ಅದ್ರ ಸಲುವಾಗಿ ಅನ್ನ ಯಾವಾಗೂ ಮ್ಯಾಲ ಇಡ್ಬೇಕ್ರಿ. ನೀವು ಅಕ್ಕಿ ಕುಕ್ಕರ್ದೊಳಗೆ ಎರಡೆರಡು ಹಚ್ಚೋದಿತ್ತಂದ್ರೆ ಮ್ಯಾಲ ಇಡ್ಬೇಕ್ರಿ. ಇದೊಂದು ಟಿಪ್ಸ್ ನೆನ್ಪಿಟ್ಕೋರಿ. ಈಗ ನಾವು ಫುಲ್ಕ ಮಾಡೋರ್ದೀವಿ. ಅದಕ್ಕೆ ಗೋಧಿ ಹಿಟ್ಟು ತೊಗೊಂಡಿವಿ. ಗೋಧಿ ಹಿಟ್ಟಿಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ನಾವು ಅದನ್ನು ಕನಕ ರೆಡಿ ಮಾಡ್ಕೊಳಕತ್ತಿದ್ದೀವಿ ರೀ. ಹಿಂಗೆ ಕನಕ ರೆಡಿ ಮಾಡಿ ಅದನ್ನು ರೆಸ್ಟಿಗೆ ಇಟ್ಟು ಬಿಡೋದ್ರಿ. ನಾವು ಚಪಾತಿ ಯಾವ ಥರ ನಾದ್ತವಲ್ಲ ಚಪಾತಿಗೆ ಅದೇ ಥರ ಕನಕ ರೆಡಿ ಮಾಡೋದ್ರಿ. ಹಿಂಗೆ ಕನಕ ರೆಡಿ ಮಾಡಿರಂದ್ರೆ ನಮ್ಮ ಫುಲ್ಕ ಭಾಳ ಚಲೋ ಬರ್ತಾವೆ. ಈಗ ನಾವು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನು ಮೆದ್ದಿ ಮೆದ್ದಿ ಅದನ್ನು ಹದ ಮಾಡಿ ಅದನ್ನು ರೆಸ್ಟಿಗೆ ಇಟ್ಟು ಬಿಡೋದ್ರಿ. ಈಗ ನೋಡಿರಿ, ಅದಕ್ಕೊಂದು ಪ್ಲೇಟ್ ಮುಚ್ಚಿ ಇಟ್ಟುಬಿಟ್ಟೀವಿ. ಬಟಾಟಿ ಕುದ್ದಾವ ಈ ಕಡೆ. ಬಟಾಟಿನೂ ನಾವು ನೀರೆಲ್ಲ ಸೋಸಿ ನೋಡಿರಿ, ಬಟಾಟಿ ಕುದ್ದೈತಿಲ್ಲ ಅಂತೇಳಿ ಒಂದು ಒಡೆದು ನೋಡಿದೆವು. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಒಂದೆರಡು ಚಮಚೆ ಎಣ್ಣೆ ಹಾಕೀವ್ರಿ. ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಒಂದೆರಡು ಮೂರು ಲವಂಗ ಹಾಕಾಕತ್ತಿದ್ದೀವಿ. ಆಮೇಲೆ ಒಂದೆರಡು ಚಕ್ಕಿ ಪೀಸ್ ಹಾಕಾಕತ್ತಿದ್ದೀವಿ. ಒಂದೆರಡು ಲವಂಗ ಇಷ್ಟು ಹಾಕಿ ಉಳ್ಳಾಗಡ್ಡಿ ಹಾಕಿಬಿಡೋದ್ರಿ. ಉಳ್ಳಾಗಡ್ಡಿ ಹಾಕಿ ಅದಕ್ಕೆ ಚಲೋದಂಗೆ ಬಂಗಾರದ ಬಣ್ಣ ಬರೋ ತನಕ ಬೇಯಿಸ್ಕೊಂಬಿಡೋದ್ರಿ. ಹಿಂಗೆ ಬಂಗಾರದ ಬಣ್ಣ ಬರೋ ತನಕ ಬೇಯಿಸಿದ್ರಂದ್ರೆ ನಮ್ಮ ಉಳ್ಳಾಗಡ್ಡಿ ಚಲೋದಂಗೆ ಬೇಯ್ತಾವೆ. ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕ್ರಿ, ಅರ್ಧಂಬರ್ಧ ಬೇಯಿಸ್ಬಾರ್ದು. ಇದಕ್ಕೆ ಕಾಜು ಹಾಕಾಕತ್ತಿದ್ದೇವ್ರಿ ನಾವು. ನಿಮ್ಮ ಕಡೆ ಕಾಜು ಇತ್ತಂದ್ರೆ ಹಾಕ್ರಿ, ಇಲ್ಲಂದ್ರೆ ಸ್ಕಿಪ್ ಮಾಡಿರಿ. ಕಾಜು ಹಾಕ್ತಂದ್ರೆ ಟೇಸ್ಟ ಚಲೋ ಬರ್ತೈತಿ. ಈಗ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಕತ್ತಿದ್ದೇವೆ ರೀ. ಶುಂಠಿ ಬೆಳ್ಳುಳ್ಳಿ ಹಾಕ್ತಂದ್ರೆ ಅದರದ ಘಮ ಭಾಳ ಚಲೋ ಬರ್ತೈತೆ ರೀ. ಮತ್ತು ತಿನ್ನಾಕ ಅಡುಗೆ ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ನಾವು ಅದಕ್ಕೆ ಟೊಮೆಟೊ ಹಾಕಿ ನೋಡ್ರಿ. ಟೊಮೆಟೊ ಹಾಕಿ ಚಲೋದಂಗೆ ನಿಧಾನಕ್ಕೆ ಅದನ್ನು ಎಲ್ಲ ಮಿಕ್ಸ್ ಮಾಡಿ ಚಲೋದಂಗೆ ಒಗ್ಗರಣೆ ಬೇಯಿಸ್ಕೊಳ್ಳೋದ್ರಿ. ಈಗ ಒಂದು ಹದಕ್ಕೆ ಬಂದೈತದ. ಈಗ ಮುಂದಿಂದ ಪ್ರಿಪ್ರೇಷನ್ನ ನಾವು ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಇದನ್ನು ತಣ್ಣಗಾಕಕ್ಕೆ ಬಿಟ್ಟು ಬಿಡೋಣ್ರಿ. ತಣ್ಣಗಾಕಕ್ಕೆ ಬಿಟ್ಬಿಡ್ನು. ಈಗ ಕುಕ್ಕರ್ ವಿಸಲಾಗೈತಿ ನೋಡ್ರಿ. ಅನ್ನ ಎಷ್ಟು ಚಂದ ಬಂದೈತದ, ಕರೆಕ್ಟಾಗಿ ಅನ್ನ ಬಂದೈತಿ. ಮ್ಯಾಲೆ ನೀರಿಲ್ಲ ಏನಿಲ್ಲ ನೋಡ್ರಿ. ಅನ್ನ ಕರೆಕ್ಟಾಗಿ ಕುದ್ದೈತಿ ಅಕ್ಕಿ. ಈಗ ಬೇಳೆ ನೋಡ್ರಿ, ಬೇಳೆನೂ ಕರೆಕ್ಟಾಗಿ ಕುದ್ದೈತಿ, ಅರಿಶಿನ ಕಲರ್ ಚಲೋ ಬಂದೈತಿ. ಈಗ ನಾವು ಒಗ್ಗರಣೆ ಹಾಕಿದ್ವಲ್ಲ ಅದನ್ನು ಮಿಕ್ಸಿಗೆ ಹಾಕೋದೈತ್ರಿ. ಮಿಕ್ಸಿಗೆ ಹಾಕಿ ಹಿಂಗೆ ಚಲೋದಂಗೆ ನೈಸ್ ಮಾಡ್ಕೊಂಬಿಡೋದ್ರಿ. ಕರೆಕ್ಟಾಗಿ ಹಿಂಗೆ ನೈಸ್ ಮಾಡಿತ್ತಂದ್ರೆ ನಮ್ದು ರೆಸಿಪಿ ಭಾಳ ಚಲೋ ಬರ್ತೈತಿ. ಈಗ ಕಡಾಯಿ ಇಟ್ಕೊಂಡು ಕಡಾಯಿಗೆ ಒಂದು ಚಮಚ ಎಣ್ಣೆ ಹಾಕಿ ನಾವು ಸಂಡ್ಗಿ ಕಾಯಿನ್ ಪಾಪಡ್ ಅಂತಾರೆ ನಮ್ಮ ಕಡೆ. ಈ ಕಾಯಿನ್ ಪಾಪಡೆಲ್ಲ ಹುರ್ಕೊಂಬಿಡತ್ತವ್ರಿ. ನಮ್ಮ ಊಟಕ್ಕೆ ಕಾಯಿನ್ ಪಾಪಡ್ ಬೇಕಂತೇಳಿ ಕಾಯಿನ್ ಪಾಪಡ ರೆಡಿ ಮಾಡ್ಕೊಳಕತ್ತಿದ್ದೀವಿ. ಕೆಳಗೆ ಟಿಶ್ಯೂ ಪೇಪರ್ ಹಾಕಿ ಕಾಯಿನ್ ಪಾಪಡ್ ಹುರ್ಕೊಂಬಿಟ್ಟು ನೋಡ್ರಿ. ಈ ಕಡೆ ಕಾಯಿನ್ ಪಾಪಡ್ ರೆಡಿ ಆತ್ರಿ. ಈಗ ಅದ ಕಡಾಯದೊಳಗೆ ಎಣ್ಣೆ ಕಾದದ್ದಿತ್ತು, ಅದಕ್ಕೆ ಸಾಸ್ವೆ, ಜೀರಿಗೆ, ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿ ನಾವು ರುಬ್ಕೊಂಡಿದ್ದೇವಲ್ಲ ಆ ಮಿಕ್ಸರೆಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಾಕಿ ನಿಧಾನಕ್ಕೆ ಒಂದು 2-3 ನಿಮಿಷ ಇದನ್ನು ಬೇಯಿಸ್ಕೊಳ್ಳೋದ್ರಿ. ಇದಕ್ಕೆ ಅರಿಶಿನ ಪುಡಿ, ಗರಂ ಮಸಾಲ, ಆಮೇಲೆ ಅಚ್ಚ ಖಾರದ ಪುಡಿ ಇಷ್ಟು ಹಾಕ್ತಂದ್ರೆ ಒಗ್ಗರಣೆ ರೆಡಿ ಆದಂಗೆ ರೀ. ಭಾಳ ಅಂದ್ರೆ ಭಾಳ ಚಲೋ ಆಕತಿ ಅಡಿಗೆ, ಭಾಳ ಜಲ್ದಿ ಆಕತಿ ರೀ. ಹಿಂಗೆ ಮಾಡ್ರಂದ್ರೆ ನೀವು ಒಂದು ಪ್ರಿಪ್ರೇಷನ್ ಈ ಕಡೆ ಒಂದು ತಯಾರು ಮಾಡ್ಕೋತ ಒಂದು ಅಡಿಗೆ ರೆಡಿ ಮಾಡ್ಬೋದು ರೀ. ಕೇವಲ 20 ನಿಮಿಷದೊಳಗೆ ಅಡಿಗೆ ರೆಡಿ ಆಕತ್ರಿ. ಎಲ್ಲ ನೀವು ಸಜ್ಜು ಮಾಡಿ ಇಟ್ಕೊಂಡ್ರಂದ್ರೆ 20 ನಿಮಿಷದೊಳಗೆ ರೆಡಿ ಆಕತಿ. ಈಗ ನಾವು ಅದಕ್ಕೆ ಗ್ರೀನ್ ಪೀಸ್ ಹಾಕಕತ್ತೀವಿ ನೋಡ್ರಿ. ಒಂದು ಕಪ್ ಆಗುವಷ್ಟು ಗ್ರೀನ್ ಪೀಸ್ ಹಾಕಿ ಅದಕ್ಕೆ ಬಟಾಟಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೋಡ್ರಿ. ಬಟಾಟಿ ಮತ್ತು ಅವು ಗ್ರೀನ್ ಪೀಸ್ ಇದ್ದವಲ್ಲ, ಗ್ರೀನ್ ಪೀಸ್ ನಿಮ್ಮ ಕಡೆ ಗ್ರೀನ್ ಪೀಸ್ ಇತ್ತಂದ್ರೆ ಗ್ರೀನ್ ಪೀಸ್ ಹಾಕ್ರಿ, ಇಲ್ಲ ನೆನೆಸಿಟ್ಕೊಂಡಂಥ ವಟಾಣಿ ಹಾಕಿದ್ರೂ ನಡೀತದ. ಆದ್ರೆ ಚಲೋದಂಗೆ ಅವನ್ನ ಕುದಿಸಿ ಉಪಯೋಗಿಸ್ರಿ. ಅಂದ್ರೆ ಅಡುಗೆ ಭಾಳ ಚಲೋ ಆಗ್ತೈತಿ. ಅದ್ರ ಸಲುವಾಗಿ ಗ್ರೀನ್ ಪೀಸ್ ಇತ್ತಂದ್ರೆ ಭಾಳ ಕುದ್ಸಕತ್ತಂಗಿಲ್ಲ, ನೇರವಾಗಿ ಡೈರೆಕ್ಟಾಗಿ ಹಾಕ್ಬೋದು. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಹಾಕಿ ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡಿಬಿಡತ್ತ ನೋಡ್ರಿ. ಇಲ್ಲಿ ನಮ್ದು ಪಲ್ಯ ರೆಡಿ ಆಯ್ತು ರೀ. ಈಗ ನಾವೊಂದು ಅದ ಕಡಾಯದೊಳಗೆ ಸ್ವಲ್ಪ ಎಣ್ಣೆ ಹಾಕೀವಿ ಮತ್ತು ಒಂದು ಪೀಸ ಬೆಣ್ಣೆ ಹಾಕೀವಿ. ಈಗ ಸಾಸ್ವೆ ಅರ್ಧ ಚಮಚೆ, ಜೀರಿಗೆ ಅರ್ಧ ಚಮಚೆ ಇಷ್ಟು ಹಾಕಿ ಒಗ್ಗರಣೆ ಮಾಡಕತ್ತಿದ್ದೀವಿ. ಈಗ ಕರಿಬೇವಿನ ಸೊಪ್ಪು ಹಾಕಿದೆ ನೋಡ್ರಿ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹೆಸರು ಹಾಕಿ ಹಸಿ ಮೆಣಸಿನ್ಕಾಯಿ ಹಾಕಾಕತ್ತಿದ್ದೀವಿ ರೀ. ಹಸಿ ಮೆಣಸಿನ್ಕಾಯಿ ಅಡ್ಡಡ್ಡ ಕಟ್ ಮಾಡೀವಿ. ಹಸಿ ಮೆಣಸಿನ್ಕಾಯಿ ಆದ ಕೂಡಲೇ ಕೆಂಪು ಮೆಣಸಿನ್ಕಾಯಿ ಅದನ್ನೂ ಹಾಕಾಕತ್ತಿದ್ದೀವಿ. ಕೆಂಪು ಮೆಣಸಿನ್ಕಾಯಿ ಒಗ್ಗರಣೆ ಇಷ್ಟು ಮಾಡಿ ಅದಕ್ಕೆ ನಾವು ಈ ಉಳ್ಳಾಗಡ್ಡೆ ಹಾಕಿ ನೋಡ್ರಿ. ಉಳ್ಳಾಗಡ್ಡೆ ಉದ್ದುದ್ದ ಹೆರ್ಚಿಟ್ಕೋರಿ. ಹಿಂಗೆ ಉದ್ದುದ್ದ ಹೆರ್ಚಿಟ್ರಂದ್ರೆ ಉಳ್ಳಾಗಡ್ಡೆ ಭಾಳ ಚಲೋ ಬರ್ತೈತಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ ರೀ. ಹಿಂಗೆ ಉಪ್ಪು ಹಾಕ್ತಂದ್ರೆ ಅಡುಗೆ ಭಾಳ ಚಲೋ ಆಗ್ತೈತಿ. ಅದನ್ನೆಲ್ಲ ಹಿಂಗೆ ನಿಧಾನಕ್ಕೆ ಒಂದು 5 ನಿಮಿಷ ಹುರ್ಕೊಂಬಿಡೋದು ರೀ. ಹಿಂಗೆ ಹುರಿತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಈಗ ಒಂದು ಸ್ಮ್ಯಾಶರ್ ತೊಗೊಂಡ ನಾವು ಬ್ಯಾಳೆ ಕುದಿಸಿದ್ವಲ್ಲ ಅದನ್ನು ಕಡ್ಕೊಂಬಿಡ್ರಿ. ಅಂದ್ರೆ ಬ್ಯಾಳೆ ಸಣ್ಣ ಹೊಡಿಬೇಕ್ರಿ, ನೈಸ್ ಆಗ್ಬೇಕದ. ಆ ಟೈಪ್ ಸ್ಮ್ಯಾಶ್ ಮಾಡ್ಕೊಂಬಿಡ್ರಿ. ಈ ಕಡೆ ಪಲ್ಯ ಕುದಿಯಾಕತ್ತೈತಿ, ಆ ಕಡೆ ಒಗ್ಗರಣೆ ಸ್ಟಾರ್ಟ್ ಐತಿ. ಇದಕ್ಕೆ ಗಾರ್ನಿಷಿಂಗ್ ಮಾಡೋಕೆ ನಾವು ಮ್ಯಾಲೆ ಕೊತ್ತಂಬರಿ ಹಾಕಿ ಹಿಂಗೆ ತಿರುವಾಡಿ ಮುಚ್ಚಿಟ್ಟು ಬಿಡೋದು ನೋಡ್ರಿ. ಇದು ಪಲ್ಯ ರೆಡಿ ಆಯ್ತು. ಫುಲ್ ಬಿಸಿ ಐತಿ ನೋಡ್ರಿ. ಇನ್ನೊಂದು ಸಲ ಮುಚ್ಚಿಟ್ಟುಬಿಟ್ಟು ನೋಡ್ರಿ. ಈಗ ಅರಿಶಿನ ಪುಡಿ ಹಾಕಿ ನಾವು ಒಗ್ಗರಣೆ ಕಡೆ ಹಾಕಾಕತ್ತಿದ್ದೀವಿ ರೀ. ಈಗ ಒಗ್ಗರಣೆಗೆ ಆ ಬ್ಯಾಳೆ ಕುದಿಸಿದ್ವಲ್ಲ, ಬ್ಯಾಳೆ ಎಲ್ಲ ಹಾಕಿಬಿಟ್ಟು ನೋಡ್ರಿ. ಇಲ್ಲಿ ನಮ್ದು ದಾಲ್ ಫ್ರೈ ರೆಡಿ ಆತ್ರಿ. ಈಗ ನಾವು ಒಂದು ಪ್ಯಾನ್ದೊಳಗೆ ಕಸೂರಿ ಮೇಥಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಅದನ್ನು ಕ್ರಷ್ ಮಾಡಿ ಕಸೂರಿ ಮೇಥಿನೂ ಇದಕ್ಕೆ ಸೇರಿಸಿಬಿಡೋರ್ದು ರೀ. ಹಿಂಗೆ ಕಸೂರಿ ಮೇಥಿ ಸೇರಿಸ್ತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಆ ಥರದ ಪರಿಮಳ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ರೀ. ನೋಡ್ರಿ, ಈಗ ನಮ್ಮದು ದಾಲ್ ಫ್ರೈನು ರೆಡಿ ಆತ್ರಿ. ಆ ಕಡೆ ಅನ್ನ ಬ್ಯಾಳೆ ಕುದೀತು, ಈ ಕಡೆ ಭಾಜಿ ರೆಡಿ ಆಯ್ತು. ಈಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಒಳಗೆ ಹಾಲು ಹಾಕಿರ್ತೇವೆ ರೀ. ಇದಕ್ಕೆ ನಾವು ಇನ್ಸ್ಟಂಟ್ ಪಾಯಸಮ್ ಮಿಕ್ಸ್ ತೊಗೊಂಬಂದೀವಿ, MTR ಕಂಪ್ನಿದ. ಪಟ್ ಅಂತೇಳಿ ಆಗೋ ಸಲುವಾಗಿ ಇದನ್ನು ನಾವು ಮಾಡಾಕತ್ತಿದ್ದೀವಿ ರೀ. ಇದ್ರೊಳಗೆ ಡ್ರೈ ಫ್ರೂಟ್ಸ, ಶಾವ್ಗೆ, ಸಕ್ರೆ ಎಲ್ಲ ಇರ್ತೈತೆ ರೀ. ಬರೀ ಹಾಲು ಕುದಿಯಾಕಿಡೋದು, ಇದನ್ನು ಪಾಕೆಟ್ ಕಟ್ ಮಾಡಿ ಇದ್ರೊಳಗೆ ಹಾಕಿ ಬಿಡೋದು ರೀ. ಭಾಳ ಜಲ್ದಿ ಆಗ್ತೈತಿ. ಮನ್ಯಾಗ ನೆಂಟರು ಬಂದಾಗ ಅದು ಇಂಥ ರೆಸಿಪಿ ಮಾಡಿದ್ರಂದ್ರೆ ಮಾತಾಡ್ಕೊತ ಮಾತಾಡ್ಕೊತನ ಅಡಿಗೆ ಆಗಿಬಿಡ್ತೈತೆ ರೀ. ಅದಕ್ಕೆ ನಾವು ಇವತ್ತು ಇನ್ಸ್ಟಂಟ್ ಪಾಯಸಮ್ಲೆ ನಾವು ಪಾಯಸ ಮಾಡಾಕತ್ತಿದ್ದೀವಿ ರೀ. ಹಿಂಗೆ ಪಾಯಸ ಮಾಡಿತಂದ್ರೆ ಭಾಳ ಜಲ್ದಿ ಆಕತಿ. ಈ ಪಾಯಸ ಒಂದು 3ರಿಂದ 4 ಮಂದಿಗೆ ಸಾಕಾಗುವಷ್ಟು ಪಾಯಸ ನಾವು ಮಾಡೀವಿ. ಈಗ ಕನಕ ನಾವು ರೆಸ್ಟ್ ಬಿಟ್ಟಿದ್ವಲ್ಲ, ಇಷ್ಟೆಲ್ಲ ಅಡುಗೆ ರೆಡಿ ಆಗೋ ತನಕ ಕನಕ ಮಸ್ತಂಗೆ ನೆನೆದೈತದ. ಈಗ ನೋಡ್ರಿ, ಒಂದು ಅಂಗೈ ಅಗಲಕ್ಕೆ ಸೈಜ್ ನೋಡ್ಕೊಂಡು ಒಂದು ಹದಕ್ಕೆ ನೀವು ಪುಲ್ಕ ಮಾಡ್ಕೊರಿ. ಈಗ ಒಂದು ಸೈಡ್ ಬೇದೈತಿ, ಅದನ್ನ ಏನು ಮಾಡೋದ್ರಿ ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ಅದನ್ನು ಹೊಳಿಸಿ ಹಿಂಗೆ ಹಾಕಿಬಿಡೋದು. ಅಂದ್ರೆ ಹಸಿ ಹೋಗ್ಬೇಕದು. ಹಸಿ ಹೋದ ಕೂಡಲೇ ಹಿಂಗೆ ಗ್ಯಾಸ್ ಫ್ಲೇಮ್ ಮೇಲೆ ಒಂದು ಟ್ರೇ ಇಟ್ಕೊಂಡು ಅದ್ರ ಮೇಲೆ ಹಿಂಗೆ ಹಾಕಿಬಿಡ್ರಿ. ಕರೆಕ್ಟಾಗಿ ಉಬ್ಬಿ ಬರ್ತೈತಿ ರೀ ಅದು ಪೂರಿಗತ್ಲೆ. ಪುಲ್ಕ ಅಂದ್ರೆ ಭಾಳ ಬೆಸ್ಟ್ ರೀ. ಇದಕ್ಕೆ ಎಣ್ಣೆ ಹಚ್ಚಬೇಕಾಗಿಲ್ಲ, ಏನೂ ಇಲ್ಲ ರೀ, ಎಣ್ಣೆ ಬೇಕಾಗಿಲ್ಲ ಇದಕ್ಕೆ. ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಎರಡು ಸೈಡ್ ಸ್ವಲ್ಪ ಹಸಿ ಹೋಗೋ ತನಕ ಅಷ್ಟೇ ಬೇಯಿಸೋದು. ಹಿಂಗೆ ಗ್ಯಾಸ್ ತವಿ ಮೇಲೆ ಡೈರೆಕ್ಟಾಗಿ ಬೇಯಿಸಿಬಿಡೋದು ರೀ. ಪುಲ್ಕ ಮಸ್ತ್ ಅಂದ್ರೆ ಮಸ್ತ್ ಆಕತಿ, ತಿನ್ನಾಕ ಭಾಳ ಚಲೋ ಇರ್ತೈತಿ, ರುಚಿಕಟ್ಟಾಗಿರ್ತೈತಿ ರೀ. ಪುಲ್ಕ ನೋಡ್ರಿ ಪಟ್ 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 ರೆಡಿ ಅದು. ಈಗ ನಾವು ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಇಲ್ಲಿ ನೋಡ್ರಿ, ದಾಲ್ ಫ್ರೈ ರೆಡಿ ಆಗೈತಿ.
ಆ ಕಡೆ ಆಲೂ ಮಟರ್ ರೆಡಿ ಆಗೈತಿ. ಆಮೇಲೆ ಇಲ್ಲಿ ಪಾಯಸ ರೆಡಿ ಆಗೈತಿ. ಎಲ್ಲ ನಾವು ಸರ್ವ್ ಮಾಡ್ಕೊಳಕತ್ತಿದ್ದೀವಿ ರೀ. ಎಲ್ಲ ಪ್ಲೇಟ್ ಒಳಗೆ ಈ ಕಡೆ ಅನ್ನ ಹಾಕೀವಿ ನೋಡಿರಿ, ಬಂತು ನೋಡಿರಿ, ಅನ್ನ ಬಂತು, ಪಾಯಸ ಬಂತು. ಇನ್ನೇನು ಬೇಕ್ರಿ? ಈ ಕಡೆ ಟೊಮೆಟೊ ಈರುಳ್ಳಿ ಸಲಾಡ್ ಇಟ್ಕೊಂಡೇವಿ, ಅಲ್ಲಿ ಉಪ್ಪಿನಕಾಯಿ ಇಟ್ಕೊಂಡೇವಿ, ಈ ಕಡೆ ಪುಲ್ಕ ಇಟ್ಕೊಂಡೇವಿ. ಇಲ್ಲಿ ನೋಡ್ರಿ ಹಪ್ಪಳ ಸಂಡಿಗೆ ಅದಾವ. ಇನ್ನೇನು ಬೇಕ್ರಿ? ನಾವು ದ್ವಾದಶಿ ಊಟದ ರುಚಿ ನೋಡ್ತೀವಿ, ನೀವು ಮಾಡಿರಿ, ರುಚಿ ನೋಡ್ರಿ. ಇಂಥ ಅಡುಗೆ ಬರೇ 10ರಿಂದ 15 ನಿಮಿಷದೊಳಗೆ ರೆಡಿ ಆಕತಿ, ಕೇವಲ 20 ನಿಮಿಷದೊಳಗೆ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.